ಓಂ ಶಾಂತಿ.
ಓಂ
ಇವತ್ ಇವತ್ತಿನ ವಿಚಾರ ಸಾಗರ ಮಂಥನ ಮಾಡಲಿಕ್ಕೆ ಬಾಬ್ದಾದಾರವರು ಕೊಟ್ಟಿರುವಂಥ ವಿಷಯ ಪ್ರತಿಜ್ಞೆ ಮತ್ತು ದೃಢತೆ ಅಂತ. ತಾವೆಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನ, ಅನುಭವವನ್ನ, ಆ ಶಬ್ದದ ಪ್ರತಿ ಬಾಬಾ ಮುರಳಿಯಲ್ಲಿ ಹೇಳಿರುವಂಥ ವಿಷಯವನ್ನ, ವಿಚಾರವನ್ನ ತಿಳಿಸಿದಿರಿ. ತುಂಬಾ ಒಳ್ಳೆಯದು. ಮೊದಲನೇ ವಿಷಯ ತಗೋಣ, ಪ್ರತಿಜ್ಞೆ ಅಂತಂದ್ರೆ ಏನು? ಆತ್ಮೀಯರು, ಇದರಲ್ಲಿ ಎರಡು ಶಬ್ದ ಇದೆ. ಯಾವುದು? ಪ್ರತಿ ಆಜ್ಞೆ ಅಂತ. ಆಜ್ಞೆ ಅಂತಂದ್ರೇನು? ಆಜ್ಞೆ ಅಂದ್ರೇನು? ಆರ್ಡರ್.
ಹೊರಟ್ ಇದೇ ಮಾಡಬೇಕು.
ಇದೇ ಹಿಂಗೆ ಮಾಡಬೇಕು ಹೇಳುವಂಥದ್ದು ಒಂದು ಆರ್ಡರ್. ಗೌರ್ಮೆಂಟಲ್ಲೂ ಕೂಡ ಸರ್ಕಾರಿ ಅಧಿಕಾರಿಗಳಿಗೆ ಇದೇ ರೀತಿ ಮಾಡಬೇಕು ಅಂತ ಬಿಟ್ಟು ಸರ್ಕ್ಯುಲರ್ ಅನ್ನ ಏನ್ ಮಾಡ್ತಾರೆ, ಕಳಿಸ್ತಾರೆ ಅಲ್ವಾ? ಸ್ಕೂಲಲ್ಲಿ ಹೋದಾಗ್ಲೂ ಕೂಡ ನೋಡಿ, ಇಷ್ಟು ಗಂಟೆ ಒಳಗಡೆ ನೀವು ಬರಬೇಕು, ಇಷ್ಟು ಗಂಟೆಗೆ ಸ್ಕೂಲಿಂದ ಹೊರಗಡೆ ಹೋಗ್ಬೇಕು ಅಂತ ಏನ್ ಮಾಡ್ತಾರೆ, ಆಜ್ಞೆಯನ್ನ ಕೊಡ್ತಾರೆ. ಅಲ್ಲಿ ಏನಾಗತ್ತೆ ಆದ್ಮೇಲೆ, ಒಬ್ಬರು ಇನ್ನೊಬ್ಬರಿಗೆ ಆಜ್ಞೆಯನ್ನ ಕೊಡ್ತಾರೆ. ಗೌರ್ಮೆಂಟ್ನವರು ತಮ್ಮ ಅಧಿಕಾರಿಗಳಿಗೆ ಆಜ್ಞೆಯನ್ನ ಮಾಡ್ಬೋದು, ತಂದೆ ಮಕ್ಕಳಿಗೆ ಆಜ್ಞೆಯನ್ನ ಮಾಡ್ಬೋದು, ಕೆಲವೊಂದ್ಸಲ ಪತ್ನಿ ಪತಿಗೂ ಕೂಡ ಆಜ್ಞೆಯನ್ನ ಮಾಡಬಹುದು, ಹೇಗೂ ಇರಬಹುದು. ಓಕೆ, ಆ ಆಜ್ಞೆಯನ್ನು ಮಾಡಿದಾಗ ಅದರಂತೆ ಎದುರುಗಡೆ ನಡಿಬೇಕು ಹೇಳುವಂಥದ್ದೊಂದು ಕಾನೂನು ನಿಯಮ. ಒಂದು ವೇಳೆ ಆ ಆಜ್ಞೆಯನ್ನ ಅವ್ರು ತಪ್ಪಿದ್ದು ಅಂತ ತಿಳ್ಕೊಳ್ಳಿ, ಅವಾಗ ಏನಾಗ್ತದೆ? ಏನಾಗ್ತದೆ? ಶಿಕ್ಷೆ ಅನುಭವಿಸ್ಬೇಕಾಗ್ತದೆ ತಪ್ಪು ಮಾಡಿದಾಗ, ಹೌದಲ್ವಾ? ನಿಮಗೆ ನಿಯಮಗಳನ್ನು ಕೊಟ್ಟಿದ್ದಾರೆ, ಅದನ್ನ ನೀವು ಫಾಲೋ ಮಾಡಿಲ್ಲ ಅಂತಂದ್ರೆ ಅದರ ತಕ್ಕಾಗಿ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಇಲ್ಲಿ ಪ್ರತಿ ಆಜ್ಞೆ ಅಂತಂದ್ರೆ ಏನು? ಆಜ್ಞೆಯಲ್ಲಿ ಒಬ್ರು ಇನ್ನೊಬ್ರಿಗೆ ಮಾಡಿರ್ತಾರೆ, ಅದು ಅವ್ರಿಗೂ ಅಪ್ಲೈ ಆಗಿರ್ಬೋದು, ಬೇರೆಯವ್ರಿಗೂ ಕೂಡ ಆಗಿರ್ತದೆ. ಪ್ರತಿ ಆಜ್ಞೆ, ಪ್ರತಿಜ್ಞೆ ಅಂತಂದ್ರೆ ನನಗೆ ನಾನು ಮಾಡಿಕೊಳ್ಳುವಂತ ಆಜ್ಞೆ. ಏನ್ ಹೇಳಿ?
ನಾನು.
ಬೇರೆಯವರು ಮಾಡೋದಲ್ಲ, ನನಗೆ ನಾನು ಆರ್ಡರ್ ಮಾಡ್ಕೊಳ್ಳುವಂಥದ್ದು. ಯಾಕಂದ್ರೆ ನಾರ್ಮಲ್ ಆಗಿ ಆಗದೆ ಇದ್ದಾಗ ನಾವೇನ್ ಮಾಡ್ತೀವಿ, ಹೌದಣ್ಣವ್ರೆ ಬಾಬಾ ನಾಳೆಯಿಂದ ಗ್ಯಾರಂಟಿ ಅಮೃತ ವೇಳೆಗೆ ಹೇಳ್ತಾನೆ ಪಕ್ಕ, ಇನ್ಮೇಲೆ ಹೊರಗಡೆ ಎಲ್ಲೂ ಆಹಾರ ತಿನ್ನೋದಿಲ್ಲ ನಾನು. ಅಂದ್ರೆ ನನ್ನ ಪ್ರತಿ ನನ್ನ ಜೀವನದಲ್ಲಿ ಬದಲಾವಣೆಗೋಸ್ಕರ ಕೆಲವೊಂದು ಕಾನೂನನ್ನ, ನಿಯಮವನ್ನ ನಾನೇನ್ ಮಾಡ್ತೇನೆ, ಪಾಲನೆ ಮಾಡ್ತೇನೆ.
ಅದಕ್ಕೆ ಬಾಬಾನು ಕೂಡ ಹೇಳ್ತಾರೆ, ಮಕ್ಕಳೇ ಆರಂಭದಲ್ಲಿ ಬಾಬನ ಮಗು ಆದಾಗ ಏನು ವಾಯ್ದೆ ಮಾಡಿದ್ರಿ, ಏನು ಪ್ರತಿಜ್ಞೆ ಮಾಡಿದ್ರಿ? ಎಲ್ಲಿ ಕುಳಿಸ್ತಿರೋ ಅಲ್ಲಿ ಕೂತ್ಕೊಳ್ತೇನೆ, ಎಲ್ಲಿ ಮಲಗಿಸಿರೋ ಅಲ್ಲಿ ಮಲ್ಕೊಳ್ತೇನೆ, ಏನ್ ಆಹಾರ ಕೊಡ್ತೀರೋ ಅದನ್ನು ಸ್ವೀಕಾರ ಮಾಡ್ತೇನೆ, ಈ ತನು ಮನ ಧನವನ್ನ ಭಗವಂತ ನಿನ್ನದು ಅಂತ ನೀವು ಆಯ್ದೆ ಮಾಡಿದಿರಿ ತಾನೆ. ಒಂದ್ಸಲ ಅಲ್ಲ, ಎಷ್ಟೋ ಸಲ ಮಾಡಿದ್ದೀರಾ, ಎರಡೆರಡು ಕೈಯನ್ನ ಎತ್ತಿದ್ದೀರಾ. ಅದಕ್ಕೆ ಬಾಬಾ ಸುಂದರವಾದ ಮಾತನ್ನ ಹೇಳ್ತಾರೆ, ಅಮೃತ ವೇಳೆಯಲ್ಲಿ ಮಕ್ಕಳು ಒಳ್ಳೊಳ್ಳೆ ಪ್ರತಿಜ್ಞೆ ಮಾಡ್ತಾರಂತೆ. ಇವಾಗ ಅಕ್ಕೋರು ಹೇಳ್ದಂಗೆ, ಏನು ನಾನು ಇವತ್ತು ಸುಳ್ಳು ಹೇಳೋದಿಲ್ಲ, ಯಾರಿಗೂ ಕೆಟ್ಟದನ್ನು ಬಯಸೋದಿಲ್ಲ, ಪ್ರತಿಯೊಬ್ಬನ ಆತ್ಮದ ರೂಪದಲ್ಲೇ ನೋಡ್ತೇನೆ. ಹೀಗೆ ಬೇರೆ ಬೇರೆ ರೀತಿ ಪ್ರತಿಜ್ಞೆಗಳನ್ನ ಮಾಡಿದಾಗ ಬಾಬಾರಿಗೂ ಕೂಡ ಖುಷಿ ಆಗ್ತದೆ. ಹಾ, ಈಗ ನನ್ನ ಮಕ್ಕಳಿಗೆ ಸತ್ಯದ ಅರಿವಾಯ್ತು, ಇವಾಗ ಇವ್ರಿಗೆ ಮೂರನೇ ಕಣ್ಣು ಓಪನ್ ಆಯ್ತು, ತಪ್ಪು ಯಾವುದು ಅಂತ ಗೊತ್ತಾಯ್ತು, ತುಂಬಾ ಒಳ್ಳೇದು ಅಂತ ಬಾಬಾ ಖುಷಿ ಪಡ್ತಾರಂತೆ. ಅಂದ್ರೆ ಪ್ರತಿ ಆಜ್ಞೆ ಅಂತಂದ್ರೆ ಕೆಲವೊಂದು ಕಾನೂನನ್ನ, ನಿಯಮವನ್ನ, ವಿಧಿವಿಧಾನವನ್ನ ನಾನು ಫಾಲೋ ಮಾಡ್ತೇನೆ ಅಂತ ತೆಗೆದುಕೊಳ್ಳುವಂತ ಒಂದು ನಿರ್ಧಾರ, ನಿರ್ಣಯ, ಸಂಕಲ್ಪ. ನಾನು ಹಿಂಗೆ ಮಾಡೇ ಮಾಡ್ತೇನೆ. ಕೆಲವೊಂದ್ಸಲ ನೋಡಿ, ಈ ವಿಶೇಷವಾಗಿ ಶಿವರಾತ್ರಿ ಸಮಯದಲ್ಲಿ ಬಾಬನ ಮನೆಯಲ್ಲಿ ಧ್ವಜದ ಕೆಳಗಡೆಗೆ ಪ್ರತಿ ಶಿವರಾತ್ರಿ ಪ್ರತಿಜ್ಞೆಯನ್ನ ಮಾಡಿಸ್ತಾರಲ್ವ, ಕೈ ಎದುರುಗಡೆ ಇಟ್ಕೊಂಡ್ಬಿಟ್ಟು ಹ್ಮ್ ಮೌಂಟ್ ಅಬ್ಬನಿಂದ ಬರ್ತದೆ, ಆ ವರ್ಷದಲ್ಲಿ ಏನೇನು ಪ್ರತಿಜ್ಞೆ ಮಾಡಬೇಕು ಅಂತ ಬಿಟ್ಟು, ಹಾಗೆ ಆ ಆಜ್ಞೆಯನ್ನ ನಾನು ಫಾಲೋ ಮಾಡ್ತೇನೆ ಅಂತ ತೆಗೆದುಕೊಳ್ಳುವಂತ ಸ್ವಯಂ ನಿರ್ಧಾರ ಮತ್ತು ನಿರ್ಣಯ. ಇದಕ್ಕೆ ಏನ್ ಹೇಳ್ತಾರೆ? ಪ್ರತಿಜ್ಞೆ. ಬೇರೆಯವ್ರ ಬಗ್ಗೆ ಅಲ್ಲ, ಸ್ವಯಂನ ಪ್ರತಿಜ್ಞೆ. ಸರಿ, ಆದ್ರೆ ಈ ಪ್ರತಿಜ್ಞೆನಂತೂ ಮಕ್ಕಳು ಮಾಡ್ತಾರೆ, ಅದ ಆ ಪ್ರತಿಜ್ಞೆನ ಕಾರ್ಯರೂಪದಲ್ಲಿ ತರೋದ್ರಲ್ಲಿ ಮಾತ್ರ ಸ್ವಲ್ಪ ಹುಡುಗಾಟಿಕೆ ಇರ್ತದೆ. ಅಮೃತ ವೇಳೆಗೆ ಜೋಶಿಂದ ಅಲಾರಾಮ್ ಕೂಡ ಇಟ್ಟಿರ್ತಾರೆ, ಅಲಾರಾಮ್ ಆನ್ ಕೂಡ ಆಗತ್ತೆ, ಕಿವಿಲು ಕೇಳ್ತದೆ, ಎಚ್ಚರನೂ ಆಗ್ತದೆ. ಆಮೇಲೆ ಐದು ನಿಮಿಷ ಮಲ್ಕೊಂಡಲ್ಲೇ ಗುಡ್ ಮಾರ್ನಿಂಗ್ ಅಂತ ಹೇಳ್ತೇನೆ ಅಂತ ಮಲ್ಕೊಂಡೇ ಬಿಡ್ತಾರೆ. ಸರಿಯಾಗಿ ಐದು ಗಂಟೆಗೆ ಎದ್ದು ಕೂತ್ಕೊಳ್ತಾರೆ. ಇವತ್ತಾಯ್ತಲ್ಲ, ನಾಳೆದು ಗ್ಯಾರಂಟಿ ಹೇಳ್ತಾನೆ, ಮತ್ತೆ ನಾಳೆ ಹೇಗಿದ್ದೆ ಮಗಳೇ ಮೊದ್ಲಿನಾಗೇನೆ. ಪ್ರತಿಜ್ಞೆಯನ್ನ ಮಾಡಿದಿರಿ, ಆದ್ರೆ ಕಾರ್ಯದಲ್ಲಿ ತಂದಿಲ್ಲ. ಅಂದ್ರೆ ಆ ಪ್ರತಿಜ್ಞೆಯಲ್ಲಿ ಏನಿಲ್ಲ ಆದ್ಮೇಲೆ ದೃಢತೆ ಇಲ್ಲ, ಪರಿಪಕ್ವತೆ ಇಲ್ಲ, ಶಿಸ್ತಿಲ್ಲ, ಪರ್ಫೆಕ್ಷನ್ ಇಲ್ಲ, ಮಾಡ್ಲೇಬೇಕು ಹೇಳುವಂತ ಛಲ ಇಲ್ಲ. ಅಮೃತ ವೇಳೆಗಲ್ವಾ, ಮೂರುವರೆಗೆ ಎದ್ರು ಆಗ್ತದೆ ಬಿಡ್ರಿ, ನಾಲ್ಕು ಗಂಟೆಗೆ ಎದ್ರು ಆಗ್ತದೆ, ವಿಡಿಯೋ ಆನ್ ಮಾಡಿದ್ರು ಆಗ್ತದೆ, ಮಾಡದಿದ್ರು ಆಗ್ತದೆ, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು ಆಗ್ತದೆ, ನಿದ್ರೆ ಮಾಡಿದ್ರು ಆಗ್ತದೆ. ಇದಕ್ಕೇನ್ ಹೇಳ್ತಾರೆ? ದೃಢ ಪ್ರತಿಜ್ಞೆ ಅಂತ ಹೇಳೋದಿಲ್ಲ.
ಶಿಸ್ತುಬದ್ಧವಾಗಿ ಕೂತ್ಕೊಳ್ಬೇಕು, ಹ್ಮ್ ಕಾನೂನಾತ್ಮಕವಾಗಿ ಕೂತ್ಕೊಳ್ಬೇಕು, ವಿಧಿಯಂತೆ ಕೂತ್ಕೊಳ್ಬೇಕು, ಅದರ ಲಾಭ ಪಡಿಬೇಕು ಅಲ್ವಾ? ನನಗೂ ಕೆಲವೊಂದ್ಸಲ ಅನ್ಸತ್ತೆ ಆತ್ಮೀಯತೆ, ಲಾಸ್ಟ್ ವೀಕಲ್ಲಿ ಈಶ್ವರಿ ಸೇವೆಗೆ ಹೋದಾಗ ಇನ್ನು ಶರೀರಕ್ಕೆ ಎಷ್ಟು ನಿದ್ರೆ ಬೇಕು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇವತ್ತು ಕೂಡ ಸಂಕಲ್ಪ ಬಂದತೆ ಅಂತ, ತುಂಬಾ ಸುಸ್ತಾಗ್ಬಿಟ್ಟಿದ್ಯಪ್ಪ, ಇವತ್ತು ನಾನು ಐದರಿಂದ ಆರು ಕ್ಲಾಸ್ ಮಾಡಬಾರ್ದು ಅಂತ ಹೇಳಬೇಕು, ಹಳೇದಾದ್ರೂ ಕ್ಲಾಸ್ ಹಾಕ್ಲಿ ಅಂತ ಒಂದ್ಸಲ ಮನಸ್ಸಿನಲ್ಲಿ ಏನ್ ಬಂತು, ಸಂಕಲ್ಪ ಬಂತು. ಆಮೇಲೆ ಇಲ್ಲ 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 ಮಾಡ್ಲೇಬೇಕು, ಕ್ಲಾಸ್ ಮಾಡಿ ಆದ್ಮೇಲೆ ಬೇಕಾದ್ರೆ ನಿದ್ರೆ ಮಾಡೋಣ, ವಿಶ್ರಾಂತಿ ತಗೋಣ ಅಂತ ಬಿಟ್ಟು ಅನ್ಸ್ತು. ಅಂದ್ರೆ ಅಲ್ಲಿ ಮಧ್ಯದಲ್ಲಿ ಮಾಯೆ ಎಂಟ್ರಿ ಮಾಡ್ಬಿಟ್ಟು ಏನ್ ಮಾಡ್ತದೆ, ನಿಮ್ಮ ದೃಢತೆಯನ್ನ ಏನ್ ಮಾಡ್ತದೆ, ವೀಕ್ ಮಾಡುತ್ತೆ. ಅದಕ್ಕೆ ನಾವು ಸೋಲಬಾರ್ದು, ಪರಿಪಕ್ವತೆ ಇರಬೇಕು. ಸ್ಕೂಲಿಗೆ ಹೋಗ್ಬೇಕಾದ್ರೆ ಕರೆಕ್ಟ್ ಟೈಮಿಗೆ ಹೋಗ್ತಾ ಇದ್ವಿ, ಕರೆಕ್ಟ್ ಟೈಮಿಗೆ ಮನೆಗೆ ಬರ್ತಿದ್ವಿ ಅಲ್ವಾ? ಹಾಗೆ ಅದು ನಿಯಮವನ್ನ ನಿಮ್ಮ ಜೀವನದಲ್ಲಿ ಮಾಡ್ತಾ ಹೋದಾಗ ನಿಮ್ಮ ಜೀವನದಲ್ಲಿ ಒಂದು ಶಿಸ್ತು ಅಂತ ಬರ್ತದೆ ಆತ್ಮೀಯರೇ. ಪ್ರತಿದಿನ ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಸಾಧನೆಯನ್ನು ಮಾಡ್ಬೇಕು. ನಮ್ಮ ಗ್ರೂಪಲ್ಲಿ ಎಷ್ಟೋ ಜನ ಆತ್ಮಗಳಿದ್ದಾರೆ, ಎಲ್ಲ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾರೆ, ಎಲ್ಲಿ ಬೇಕಾದ್ರೂ ಇರ್ಲಿ ಅಲ್ವಾ? ನಮ್ಮ ಪ್ರ ಪ್ರಭಕ್ ಅವರು, ರಾಜಮಕ್ ಅವರು ಎಲ್ಲಿ ಬೇಕಾದ್ರೂ ಇರ್ಲಿ, ಏನ್ ಮಾಡ್ತಾರೆ, ಅಮೃತ ವೇಳೆ ಮತ್ತೊಂದು ಮಗದೊಂದು ಬಸ್ಸಲ್ಲಿ ಇದ್ರು ಕೂಡ ಮಾಡ್ತಾರೆ. ಅದನ್ನು ಒಂದು ನಿಶ್ಚಯ, ಹೌದು ನಾವು ಇದಕ್ಕೆ ಜಾಯಿನ್ ಆಗಿದ್ದೀವಿ ಅಂದ್ರೆ ನಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ನಾವು ಅದನ್ನು ಮಾಡೇ ಮಾಡ್ತೀವಿ ಅಲ್ವಾ? ದೃಢ ಪ್ರತಿಜ್ಞೆ ಮ್ಯಾಕ್ಸಿಮಮ್. ಎಲ್ಲೋ ಒಂದು ಅಪರೂಪಕ್ಕೆ ಆಗದೇ ಇದ್ದಾಗ ಅವ್ರು ಅಟೆಂಡ್ ಮಾಡೋದು, ಬೇರೆ ಟೈಮಲ್ಲಿ ಅಟೆಂಡ್ ಮಾಡ್ತಾರೆ. ಹಾಗೆ ನಮ್ಮ ಜೀವನದಲ್ಲಿ ಆ ಒಂದು ಕರ್ಮದಲ್ಲಿ ಒಳ್ಳೆಯ ಕಾರ್ಯಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗ್ತದೆ, ದೃಢತೆಯಿಂದ ಪ್ರತಿಜ್ಞೆಯನ್ನು ನೀವು ಮಾಡಿದಾಗ ಪುನಃ ಪುನಃ ಆ ಪ್ರತಿಜ್ಞೆಯನ್ನ ನೆನ್ಪು ಮಾಡ್ಕೊಳ್ಳೋದು. ನಾನು ಇನ್ಮೇಲೆ ಸೀರಿಯಲ್ ನೋಡಲ್ಲ, ಯೂಟ್ಯೂಬಲ್ಲಿ ಫಿಲ್ಮನ್ನು ನೋಡೋದಿಲ್ಲ, ನಾನು ಸುಳ್ಳು ಹೇಳೋದಿಲ್ಲ, ಓಕೆ, ಹೀಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನನಗೆ ನಾನು ಆ ಪ್ರತಿಜ್ಞೆಯನ್ನ ಮಾಡಿ ಅದರಂತೆ ನಾನು ನಡೆದಾಗ, ಅದೇ ದೃಢತೆ ಇದ್ದಾಗ, ಎಸ್ ಅಮೃತ ವೇಳೆ ಇಷ್ಟು ಗಂಟೆಗೆ ಅದು ಹೇಳಲೇಬೇಕು. ಕಾನು ಇದು ನೆಪಗಳನ್ನು ಹೇಳುವಂಗಿಲ್ಲ. ನೆಪಗಳನ್ನು ಹೇಳಿದಾಗ ಅದನ್ನು ಪ್ರತಿಜ್ಞೆ ಫಾಲೋ ಮಾಡ್ದಂಗೆ ಆಗೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ನನ್ನ ಹತ್ರ ಇಷ್ಟು ದೊಡ್ಡ ಫೈಲ್ ಇದೆಯಂತೆ. ಏನದು ಫೈಲು? ಮಕ್ಕಳು ಪ್ರತಿದಿನ ಮಾಡಿರುವಂಥ ಪ್ರತಿಜ್ಞೆ, ಬಾಬಾ ನಾನು ಹಂಗ ಮಾಡ್ತೇನೆ, ಹಿಂಗ ಮಾಡ್ತೇನೆ, ಅದನ್ನು ಮಾಡಿ ತೋರಿಸ್ತೇನೆ, ಇದನ್ನು ಮಾಡಿ ತೋರಿಸ್ತೇನೆ ಅಂತ ಬಿಟ್ಟು ಬಾಬಾ ಹೇಳ್ತಾರೆ ಫೈಲ್ ತುಂಬಾ ಇದೆ ಅಂತೆ ಪ್ರತಿಜ್ಞೆದು, ಅದ ಫೈಲನ್ನು ಫೈನಲ್ ಮಾಡೋದು ಯಾವಾಗ ಅಂತ ಕೇಳ್ತಾರೆ. ಸರ್ಕಾರಿ ಕಚೇರಿಗಳಲ್ಲೂ ತುಂಬಾ ಫೈಲ್ಗಳು ಇರ್ತವೆ ಅಲ್ವಾ, ಧೂಳು ಕೂತ್ಕೊಂಡಿದ್ದು ಇರ್ತದೆ, ಅದನ್ನು ಫೈನಲ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬೇಕಲ್ವಾ? ಹ್ಮ್ ನಾವು ಈಶ್ವರ ಸೇವೆ ಮಾಡ್ತೇನೆ, ಪ್ರತಿಯೊಬ್ಬರನ್ನು ಆತ್ಮದ ರೂಪದಲ್ಲಿ ನೋಡ್ತೇನೆ ಅಂತ ಬಿಟ್ಟು ಬೇರೆ ಬೇರೆ ದಿನ ಮುರಳಿಯ ಆಧಾರಿತವಾದಂತಹ ತುಂಬಾ ಪ್ರತಿಜ್ಞೆಗಳನ್ನ ನಾವು ಭಗವಂತನ ಎದುರುಗಡೆಗೆ ಮಾಡ್ತಾ ಇರ್ತೀವಿ. ಆದರೆ ಅದರಲ್ಲಿ ನಾವು ಕಾರ್ಯರೂಪದಲ್ಲಿ ತರುವಂಥದ್ದು ಎಷ್ಟು?
ಇದನ್ನು ಬಾಬಾ ಕೇಳುವಂಥದ್ದು. ನಿಮ್ಮ ಜೀವನದಲ್ಲಿ ತರೋದೆಷ್ಟು, ಅದರ ಪ್ರಯೋಜನವನ್ನು ಪಡ್ಕೊಳ್ಳೋದೆಷ್ಟು, ಅದನ್ನ ಏನ್ ಮಾಡ್ಕೊಳ್ಳಿ, ನಿಮ್ಮನ್ನು ಚೆಕ್ ಮಾಡ್ಕೊಳ್ಳಿ. ಪ್ರತಿದಿನ ನಾನು ಮುರಳಿ ಓದೇ ಓದ್ತೇನೆ, ಪ್ರತಿದಿನ ನಾನು ಸೇವಾ ಕೇಂದ್ರಕ್ಕೆ ಹೋಗೇ ಹೋಗ್ತೇನೆ. ಹೀಗೆ ಬೇರೆ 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 ಪ್ರತಿಜ್ಞೆಗಳಿರ್ತವೆ. ಆ ಪ್ರತಿಜ್ಞೆಗಳನ್ನು ಯಾಕೆ ಮಾಡ್ಬೇಕಾಗತ್ತೆ ಗೊತ್ತಾ ಆತ್ಮೀಯರೇ? ಕೆಲವೊಂದ್ಸಲ ಬಾಬಾ ಹೇಳಿರುವಂತಹ ಶ್ರೀಮತವನ್ನ, ನಿಯಮವನ್ನ ನಾವು ಸರಿಯಾಗಿ ಪಾಲನೆ ಮಾಡದಿದ್ದಾಗ ಅದನ್ನ ಪ್ರತಿಜ್ಞೆ ರೂಪದಲ್ಲಿ ತರಬೇಕಾಗ್ತದೆ. ಹೇಳಿದ ಮಾತನ್ನ ಕೇಳಿದ್ರೆ ಏನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲವಲ್ಲ. ಚಿಕ್ಕ ಮಕ್ಕಳಿಗೂ ಕೂಡ ನೋಡಿ, ಹಿಂಗೆ ತಪ್ಪು ಮಾಡಬೇಡಿ ಅಂತಂದ್ರೆ ಸುಮ್ಮನೆ ಕೇಳ್ಬೇಕು, ಅವಾಗೇನು ಸಮಸ್ಯೆ ಇರೋದಿಲ್ಲ. ನೀವು ಮಾಡಿಲ್ಲ ಅಂತ ನಿನ್ಗೆ ಏಟು ಕೊಡ್ತೇನೆ ಅಂತಂದ್ರೆ ಕೋಲ್ ತಗೊಳ್ಬೇಕಾಗತ್ತೆ ಕೆಲವೊಂದ್ಸಲ ಅಲ್ವಾ? ಹಾಗೇನೆ ಪ್ರತಿಜ್ಞೆ ಅಂತಂದ್ರೆ ನನ್ನ ಮನಸ್ಸಿನ ಮೂಲಕ ನಾನು ಒಂದ್ ರೀತಿ ಶಿಕ್ಷೆ ಕೊಡುವಂತ ಇರ್ತೇನೆ. ಹ್ಮ್ ಇವತ್ತು ನಾನು ಅಮೃತ ವೇಳೆ ಗೆದ್ದಿಲ್ಲ ಅಂತಂದ್ರೆ ನಾನು ಬೆಳಿಗ್ಗೆ ತಿಂಡಿ ತಿನ್ನೋದಿಲ್ಲ, ಪ್ರತಿಜ್ಞೆ ಅಲ್ವಾ? ಅಂದ್ರೆ ನನಗೆ ನಾನು ಶಿಕ್ಷೆನ ಕೊಟ್ಕೊಳ್ಳುವಂಥದ್ದು. ಆ ಶಿಕ್ಷೆಗೆ ಹೆದರಿಬಿಟ್ಟೆ ಆದ್ರೂ ಕೂಡ ಏನ್ ಮಾಡ್ಬೇಕು, ನಾನು ಈ ನಿಯಮವನ್ನ ಫಾಲೋ ಮಾಡಬೇಕು. ಬಾಬಾನು ಕೆಲವೊಂದ್ಸಲ ಮುರಳಿಲಿ ಹೇಳ್ತಾರೆ ನೋಡಿ, ನೀವು ಈಶ್ವರ ಜ್ಞಾನವನ್ನ ಕೊಡದೇನೆ ಎಂದೂ ಕೂಡ ಬ್ರೇಕ್ಫಾಸ್ಟ್ ಮಾಡಬಾರ್ದು, ಊಟ ಮಾಡಬಾರ್ದು. ಹೀಗೆ ಪ್ರತಿಜ್ಞೆ ಮಾಡುವಂತ ಬೇಕಾದಷ್ಟು ವಿಷಯಗಳನ್ನ ಬಾಬಾ ಮುರಳಿಗಳಲ್ಲಿ ಪ್ರತಿದಿನ ಕೊಡ್ತಾ ಇರ್ತಾರೆ. ಆದರೆ ಪ್ರತಿಜ್ಞೆಗಳಂತೂ ನಾವು ಮಾಡ್ತೀವಿ, ಆದ್ರೆ ಅದನ್ನ ನಾವು ಫಾಲೋ ಮಾಡ್ತಾ ಇದ್ದೇವಾ, ಅದರಂತೆ ನಡೀತಿದ್ದೀವಾ ಅಂತ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಒಂದನೇದು. ಎರಡನೇದಾಗಿ ನೀವು ಬಾಬಾ ಜೊತೆಗೆ ಏನೇನು ಪ್ರತಿಜ್ಞೆ ಮಾಡಿದ್ದೀರಿ ಅಂತ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ ಸೂಕ್ಷ್ಮವಾಗಿ. ನಾಳೆಯಿಂದ ನಾನು ಆ ತಪ್ಪನ್ನು ಮಾಡಲ್ಲ, ಈ ತಪ್ಪು ಅಂತ ಗೊತ್ತಿರ್ತದೆ, ಗೊತ್ತಿದ್ರೂ ಕೂಡ ನಾವು ಆ ಪ್ರತಿಜ್ಞೆಯನ್ನು ಉಲ್ಲಂಘನೆ ಮಾಡಿದಾಗ ಒಂದಕ್ಕೆ ನೂರರಷ್ಟು ಏನ್ ಸಿಗ್ತದೆ, ಶಿಕ್ಷೆನೂ ಕೂಡ ಸಿಗತ್ತೆ ಅಂತ ಹೇಳ್ತಾರೆ ಅಲ್ವಾ? ಅದಕ್ಕಾಗಿ ಪ್ರತಿಜ್ಞೆಯನ್ನ ಮಾಡಿ ದೃಢತೆಯಿಂದ ಇರಿ, ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಭಗವಂತನ ಒಳ್ಳೆಯ ಮಗುವಾಗಿ ಮತ್ತು ಅಥಕ್ ಸೇವಾಧಾರಿಗಳಾಗಿ. ಅದಕ್ಕೆ ಏನ್ ಪ್ರತಿಜ್ಞೆ ಮಾಡ್ತಿರೋ ಅದರಲ್ಲಿ ಹುಡುಗಾಟಿಕೆ ಬೇಡ, ಅದರಲ್ಲೇನಿರ್ಲಿ ಪರಿಪಕ್ವತೆ ಇರ್ಲಿ, ದೃಢತೆ ಇರ್ಲಿ. ಎಸ್ ನಾನು ಮಾಡ್ತೇನೆ ಅಂತ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಓಕೆ, ಅದು ಕಾರ್ಯ ಕಂಪ್ಲೀಟ್ ಆಗತ್ತೋ ಬಿಡತ್ತದ ಆಮೇಲಿನ ಪ್ರಶ್ನೆ, ಫಲ ಹೆಂಗ ಬರ್ತದ ಆಮೇಲಿನ ಪ್ರಶ್ನೆ. ಅಮೃತ ಬೆಳಿಗ್ಗೆ ಹೇಳ್ಬೇಕು, ಹೇಳ್ಬೇಕಷ್ಟೇ. ಅದ್ರಲ್ಲಿ ಎಷ್ಟು ಲಾಭ ಆಯ್ತು, ನಷ್ಟ ಆಯ್ತು, ಎಷ್ಟು ಪ್ರಯೋಜನ ಆಯ್ತು, ಎಷ್ಟು ಸಿಕ್ತು, ಅದು ಆಮೇಲಿನ ಪ್ರಶ್ನೆ. ಪ್ರತಿದಿನ ಮುರಳಿ ಕೇಳ್ಬೇಕು, ಕೇಳ್ಬೇಕಷ್ಟೇ. ಹಾಗೆ ಯಾರು ಆ ಪ್ರತಿಜ್ಞೆಯನ್ನು ಪಾಲನೆ ಮಾಡ್ತಾರೋ ಅವರ ಮೇಲೆ ಬಾಬನಿಗೆ ತುಂಬಾ ಪ್ರೀತಿ ಇರ್ತದಂತೆ. ಅವರನ್ನು ಬಾಬಾ ಏನ್ ಮಾಡ್ತಾರೆ, ಹೃದಯ ಸಿಂಹಾಸನದಲ್ಲಿ ಇಟ್ಕೊಳ್ತಾರಂತೆ. ಅದಕ್ಕಾಗಿ ಬಾಬಾ ಕೆಲವೊಂದ್ಸಲ ಹೇಳ್ತಾರೆ, ಬಾಬನ ಮಗು ಆದ ಮೇಲೆ ಇಲ್ಲಿವರೆಗೆ ಏನೇನು ಪ್ರತಿಜ್ಞೆಯನ್ನ ಮಾಡಿದಿರಿ ಅಂತ ಒಂದ್ಸಲ ಲೀಸ್ಟನ್ನು ಎದುರುಗಡೆ ತಂದುಕೊಳ್ಳಿ. ಓಕೆ, ಮಾಡಿರುವಂತ ಪ್ರತಿಜ್ಞೆಯನ್ನು ಎಷ್ಟರ ಮಟ್ಟಿಗೆ ಸಾಕಾರದಲ್ಲಿ ತಂದಿದ್ದೀರಿ, ಪುನಃ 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 ಬಾಬನಿಗೆ ಗ್ಯಾರಂಟಿ, ಇಲ್ಲ ಇಲ್ಲ ಬಾಬಾ ಇಲ್ಲಿವರೆಗೆ ತಪ್ಪಾಯ್ತು, ಹಾ ಸಾರಿ, ಇನ್ನು ಮೇಲೆ ಮಾಡಲ್ಲ, ಇದು ಒಂದ್ಸಲ ಕ್ಷಮಿಸ್ಬಿಡು.
ಬಾಬಾನ ಭೋಲೋನಾಥ ಆಯ್ತು ಅಂತ ಹೇಳ್ತಾರೆ. ಮತ್ತೆ ವಾಪಸ್ ಅದನ್ನ ಹೇಳ್ತಾರಲ್ಲ, ಏನು ನಾಯಿ ಬಾಲ ನಳಿಕೆಯಲ್ಲಿದ್ದಾಗ ಮಾತ್ರ ನೆಟ್ಟಗಿರ್ತದಂತ, ಹೊರಗಡೆ ತೆಗೆದ್ರೆ ಮತ್ತೆ ಬೆಣ್ಣೆ ಅಂತ, ಯಾರು ನೆಟ್ಟಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಹಾಗೆ ಪ್ರತಿ ಸಲ ಪ್ರತಿಜ್ಞೆ ಮಾಡೋದು ಮತ್ತು ನಾವೇ ಅದನ್ನೇನು ಮಾಡೋದು, ಬ್ರೇಕ್ ಮಾಡೋದು. ಆವಾಗ ಇಂತಹ ಮಕ್ಕಳನ್ನ ಭಗವಂತ ಯಾವುದೇ ವಿಷಯದಲ್ಲಿ ನಂಬೋದಿಲ್ಲ. ಅದಕ್ಕಾಗಿ ಪ್ರತಿಜ್ಞೆ ಅಂತಂದ್ರೆ ನಾನು ಆ ಕರ್ಮವನ್ನ ಮಾಡಬೇಕಾದ್ರೆ ನನಗೆ ನಾನು ಕೊಡುವಂತ ಆರ್ಡರ್, ಎಸ್ ನಾನು ಮಾಡ್ತೇನೆ ಹೇಳುವುದನ್ನ ನಾವು ತೆಗೆದುಕೊಳ್ಳುವಂತ ದೃಢ ನಿರ್ಧಾರಕ್ಕೆ ಪ್ರತಿಜ್ಞೆ ಅಂತ ಹೇಳ್ತಾರೆ. ಸರಿ, ಅಚ್ಚ, ಓಂ ಶಾಂತಿ.